ಹೆಂಗ್ರಿಪ್ಪ ಅದು?
ಆಯಾಗಳಲ್ಲಿ ಪ್ರಕಾರಗಳವ.
ಆಯಾಗಳಲ್ಲಿ ಪ್ರಕಾರಗಳದಾವ.
ಹಾ, ಐಮೂಲಿ ಬತ್ತಂದ್ರ ಅದಕ್ಕೆ ಯಾವ ಆಯ ಅಂತಾರ?
ಹಾ, ಹೆಂಗ್ರಿಪ್ಪ ಅದು? ಹಾ ಹಾ, ಮುಗದ ಹೊತ್ಲ ಅದೇನೈತಿ.
ಐಮೂಲಿ ಬತ್ತು ಅಂತಂದ್ರ ಅದಕ್ಕೆ ಯಾವ ಆಯಾದಾಗ ಕೂತಿರ್ತೈತಿ ಮನಿ.
ಅದಕ್ಕೆ ಯಾವ ಆಯ ಅಂತಾರು?
ಅವಾಗ
ಹೌದು.
ನಮ್ಮ ಹೊನ್ನಪ್ಪ ಮಾಸ್ತರ್ ಅವ್ರು ಹೇಳಿದ್ರು,
ಏನಂತ್ರಿಪ್ಪ ಅದು?
ಸತ್ಯಪ್ಪಣ 60-70 ಲಕ್ಷ ಖರ್ಚು ಮಾಡಿ ಮನೆ ಕಟ್ಟಿದ್ರು ಶಾಂತ ಆಗ್ಲಿಲ್ಲ, ಮಕ್ಕಳ ಲಗ್ನ ಮಾಡಿದ್ರು ಶಾಂತ ಆಗ್ಲಿಲ್ಲ.
ಹಾ, ಶಾಂತ ಆಗಲಿಲ್ಲ. ಹೌದು.
ಮೊಮ್ಮಕ್ಕಳನ್ನ ಕಾಣಬೇಕು ಅನ್ನುವಂತಾದ ಮನಸ್ಸಿರ್ತದ.
ಹೌದು.
ಮೊಮ್ಮಕ್ಕಳಾದ್ರೂ ಕೂಡ 10 ಎಕರೆ ಆಸ್ತಿ ತಗೊಳ್ಬೇಕನ್ನುವಂಥದ್ದು
ಹಾ ಹಾ, ಇರ್ತದ.
ಹವ್ಯಾಸ ಇರ್ತದ.
ಇದಕ್ಕೆ ಯಾವಾಗೂ ಶಾಂತಿ ಇಲ್ಲ.
ಬಂದ ತಕ್ಷಣ ಸುಮ್ಮ ಊಟ ಮಾಡಿ ದಿಮ್ ಇಟ್ಟಿದ್ವಿ, ನಮಗೂ ಏನು ಗುರ್ತಿದ್ದಿದ್ದಿಲ್ಲ.
ಹೌದು.
ಪ್ರತ್ಯಕ್ಷ ಕಂಡ ಪ್ರಮಾಣಿಸಿ ನೋಡಂದಾರ.
ಹಾ ಹಾ, ಹೆಂಗ್ರಿಪ್ಪ ಅದು?
ಹಳ್ಳೂರವರು ಬಾಬಾನವರು ಬಾಬಾನಗರದವ್ರು ಹಾಡಾಕ್ ಬರೋಕ್ಕಿಂತ ಮೊದಲ ಇಲ್ಲೊಂದು ಹುಟ್ಟು ಹಬ್ಬ ಮಾಡ್ಯಾರ, ಬರ್ತಡೇ ಮಾಡ್ಯಾರ.
ಹಾ ಹಾ, ಬರ್ತಡೆ ಮಾಡ್ಯಾರ.
ಯಾರ್ದು ಮಾಡ್ಯಾರ?
ನನಗೂ
ನಾನು ಬಂದ ತಕ್ಷಣ ಗುಲಾಪಣ್ಣ ಗುಲಾಪಣ್ಣ ನಾನು ಖರೇ ಆ ವ್ಯಕ್ತಿಗೆ ಇವತ್ತು 100 ವರ್ಷ ಆಗ್ಯಾವ, 100 ವರ್ಷಕ್ಕೆ ಅನುಗುಣವಾಗಿ ಇವತ್ತು ಬರ್ತಡೇ ಮಾಡ್ಯಾರ.
ಹೌದು. ಹಾ, ಹೌದು.
ಅಂತ ಈ ಮನಿ ಮಾಲೀಕಗ ಮಕ್ಕಳದಾರ, ಸ್ವಸ್ತ್ಯಾರದಾರ, ಮೊಮ್ಮಕ್ಕಳ ಕಂಡಾನ, ಊರಾಗ ಮನಿ ಆಗ್ಯದ, ತೋಟದಾಗ ಹೊಲ ಆಗ್ಯದ, ಮಕ್ಕಳ ನೌಕರಿ ಹಿಡ್ದಾರ.
ಹಾ ಹಾ,
ಇದ್ರ ಮುಂದೆ ಇನ್ನೇನು ಮನ ಶಾಂತಿ ಆಗ್ಬೇಕಾಗ್ಯದ, ಇದ್ರ ಮುಂದೆ ಇನ್ನೇನು ಮನ ಶಾಂತಿ ಆಗ್ಬೇಕು.
ಓ ಹ್ಯಾಂಗೋ ವಿಜಯ್ ಮಾವ?
ಐತಲ್ಲ, ಐತಿ ಬರ್ರಿ.
ಒಬ್ಬರು ಬಂದು ಹೇಳಿದ್ರು, ನಿನ್ನ ಎದುರಿಗೆ ಕೂತವ್ರು ರೇಷ್ಮೆ ಪಟಕಾದ ಮುತ್ಯ 12ನೇ ಶತಮಾನದ ಬಸವಣ್ಣ ಇವನೇ ಮತ್ಯಾರು ಗುಲಾಪ ಮುತ್ಯ ಅಂತ ನನಗೆ ಹೇಳಿದ್ರು.
ಹಾ ಹಾ ಹಾ,
ಇಷ್ಟ ಆನಂದ ಆಯ್ತು ನನ್ನ ಮನಸ್ಸಿಗೆ, ಇಷ್ಟ ಆನಂದ ಆಯ್ತು ಪುಣ್ಯಾತ್ಮರೇ.
ಹೌದು ಹೌದ್ರಿಪ್ಪ, ಹೌದು.
ಪೂರ್ವ ಜನ್ಮದ ಪುಣ್ಯ, ತಾಯಿ ತಂದೆ ಆಶೀರ್ವಾದ, ನಮ್ಮ ಮನೆ ದೇವರ ಕೃಪಾ ಇತ್ತು ಅಂತಂದ್ರ ಮಕ್ಕಳ ಮೊಮ್ಮಕ್ಕಳ ಮರಿಮಕ್ಕಳ ಗಿರಿಮಕ್ಕಳನ್ನ ಇಂಥ ಒಂದು ನಂದನವನದ ಸಂಸಾರ ಕಾಣುವಂತ ಪುಣ್ಯಾತ್ಮ ಯಾರ ಇದ್ರ ಅದು ಪುಣ್ಯದ ಫಲದಿಂದ ಇವತ್ತು ಅವರ ಮನಸ್ಸಿಗೆ ಶಾಂತ ಆಗ್ಯದ ಪುಣ್ಯಾತ್ಮರೇ.
ಹಾ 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 ಹಾ, ಹೌದು ಹೌದ್ರಿಪ್ಪ, ಹೌದು ಹೌದು, ಕರೆಕ್ಟ್ ಅದ ಮಾತ.
ಇವತ್ತಿನ ದಿವಸ ವಿಷಯ ಬಹಳ ಚಂದ ನಡೆದದ.
ಹಾ ಹಾ, ಹೌದು
ಇಲ್ಲೇ ನಾ ಕೇಳೀನಿ, ಈ ಮನುಷ್ಯ ಶರೀರ ಯಾವ ಆಯಾದೊಳಗದ?
ಹೌದು.
ಐಮೂಲಿ ಇದು ಬಹಿರಂಗದೊಳಗ ಮಣಿ ಐಮೂಲಿ ಬತ್ತು ಅಂತಂದ್ರ ಅದು ಯಾವ ಆಯಾದಾಗ ಇರ್ತದ?
ಹಾ ಹಾ, ಯಾವ ಆಯಾದಾಗ ಇರ್ತದ.
ಇರ್ತದ.
ಹೌದು.
ಹೊನ್ನಪ್ಪ ಸರ್, ನಿಮಗೆ ಇಲ್ಲೇ ಒಂದು ಮಾತು ಕೇಳ್ತೀನಿ.
ಮತ್ತೇನ್ ಕೇಳವ್ರ?
ಎಷ್ಟು ಖರ್ಚು ಮಾಡಿ ಬೀರ ದೇವರಿಗೆ ಜಟ್ಟಿಂಗರಾಯಾಗ ಕರ್ಸ್ಯಾರ.
ಹಾ, ಕರ್ಸ್ಯಾರ.
ಕರ್ಸಿದಾಗ ವಾಸ್ತು ಶಾಂತಿ ಆಗ್ಯದ.
ಹಾ, ಹಾಗೇನಲ್ರಿಪ್ಪ.
ಹಿಂಗ ಈ ಮೊಟ್ಟ ಮೊದಲು ಈ ಭೂಮಿ ಮ್ಯಾಲ
ಈ ಭೂಮಿ ಮ್ಯಾಲ
ಮನೆ ಮೊದಲು ಪ್ರಥಮದೊಳಗೆ ಕಟ್ಟಿದವ್ರು ಯಾರು, ವಾಸ್ತು ಶಾಂತಿ ಮಾಡಿದವ್ರು ಯಾರು, ಆ ವಾಸ್ತು ಶಾಂತಿಗೆ ಯಾರು ತಂದ ಕಾಲ ಹಾಕ್ಸಿದ್ರು?
ಹಾ, ಹೌದು, ಕೇಳುವಂತ ಮಾತ್ಲ.
ಮೂಲ ಪಾಯ ಕಚ್ಚಿ ಬರ್ರಿ.
ಹಾ ಹಾ, ಹುಟ್ಟಿದ ಒಳಗ.
ಮಾತ ಊರ್ ಹಾಕ್ತಿದ್ವು ಅಂದ್ರೆ ಬಿಡ್ತೇನ್ರಿ, ಗದ್ದಲ ಮಾಡ್ಬೇಡ್ರಿ.